ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಎರಡರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಏನು ಕೊಟ್ಟಿದ್ದಾರೆ ನೋಡೋಣ. ಮುಂದೆ ನೀಡಿರುವ ದಶಮಾಂಶಗಳನ್ನು ಶೇಕಡಾಗೆ ಪರಿವರ್ತಿಸಿ. ಹಾಗಾದ್ರೆ ಪ್ರಶ್ನೆಗಳನ್ನ ಯಾವ ರೂಪದಲ್ಲಿ ಕೊಟ್ಟಿದ್ದಾರೆ? ದಶಮಾಂಶ ರೂಪದಲ್ಲಿ. ದಶಮಾಂಶ ಅಂತ ಯಾವ ರೀತಿಯಾಗಿ ನಾವು ಕಂಡುಹಿಡ್ತೇವೆ ಅಂದ್ರೆ, ಇಲ್ಲಿ ಪಾಯಿಂಟ್ ಇರ್ತಾ ಇದೆ, ಹೌದಾ? ಈ ಪಾಯಿಂಟ್ ಇದ್ದಂತ ಸಂಖ್ಯೆಗಳನ್ನ ದಶಮಾಂಶ ಸಂಖ್ಯೆಗಳು ಅಂತೇಳಿ ಕರಿತಾ ಇದೀವಿ. ಈ ದಶಮಾಂಶ ಸಂಖ್ಯೆಗಳನ್ನ ನಾವು ಏನ್ ಮಾಡ್ಬೇಕಾಗಿದೆ? ಶೇಕಡಾಗೆ ಪರಿವರ್ತನೆ ಮಾಡಬೇಕಾಗಿದೆ. ಹಾಗಾದ್ರೆ ಮೊದಲನೇದಾಗಿ ನಮಗೆ ಶೇಕಡ ಅಂದ್ರೆ ಏನಂತೇಳಿ ಗೊತ್ತಿರಬೇಕು. ನೋಡಿ, ಶೇಕಡ ಶೇಕಡ ಅಂದ್ರೆ ಏನಂದ್ರೆ ಒಂದು ನೂರು, ಹೌದಾ? ಇಂಗ್ಲಿಷ್ ನಲ್ಲಿ ಇದಕ್ಕೆ ಪರ್ಸೆಂಟೇಜ್ ಅಂತ ಹೇಳಿ ಕರಿತಾ ಇದೀವಿ. ಆ ಶೇಕಡ ಅಂದ್ರೆ ಒಂದೂರು ಅರ್ಥವನ್ನ ಹೇಳ್ತಾ ಇದೆ. ಈ ಶೇಕಡಕ್ಕೆ ಈ ಶೇಕಡವನ್ನ ನಾವೇನ್ ಮಾಡ್ತಾ ಇದೀವಿ? ಈ ಚಿಹ್ನೆಯಿಂದ ಗುರುತಿಸ್ತಾ ಇದೀವಿ, ಹೌದಾ? ಹಾಗಾದ್ರೆ ಈಗ ದಶಮಾಂಶ ಸಂಖ್ಯೆಗಳನ್ನ ನಾ ಏನ್ ಮಾಡ್ಬೇಕಾಗಿದೆ? ಶೇಕಡ ಸಂಖ್ಯೆಗಳಾಗಿ ಆ, ಪರಿವರ್ತನೆ ಮಾಡ್ಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಮಾಡೋದಂದ್ರೆ, ಮೊದಲನೇದಾಗಿ ಈ ದಶಮಾಂಶ ಸಂಖ್ಯೆಗಳನ್ನ ಭಿನ್ನ ರಾಶಿಗಳಾಗಿ ಪರಿವರ್ತನೆ ಮಾಡಿಕೊಳ್ಳೋಣ. ಯಾವ ರೀತಿಯಾಗಿ ಅಂದ್ರೆ, ಇಲ್ಲಿ ಇರುವಂತ ಸಂಖ್ಯೆಯನ್ನ ಮೊದಲು ಬರ್ಕೋಬೇಕು. ಇಲ್ಲಿ ಎಷ್ಟು ಸಂಖ್ಯೆ ಇದೆ? ಎರಡು, ಹೌದಾ? ಆಮೇಲೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅಂದ್ರೆ ಕೆಳಗಡೆ ಎರಡು ಸೊನ್ನೆಗಳನ್ನ ಬರ್ಕೋಬೇಕು. ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅಂದ್ರೆ ಕೆಳಗಡೆ ಎರಡು ಸೊನ್ನೆಗಳನ್ನ ನಾವು ಬರ್ಕೋಬೇಕು. ಈಗ ಇದು ಏನಾಯ್ತು? ಭಿನ್ನ ರಾಶಿ ರೂಪದಲ್ಲಿ ಆಯ್ತು. ಇದನ್ನ ಶೇಕಡ ಮಾಡ್ಬೇಕಂದ್ರೆ, ಶೇಕಡ ಅಂದ್ರೆ ಗೊತ್ತಿದೆ, ಒಂದು ನೂರು ಗುಣಾಕಾರ ಒಂದು ನೂರು. ಎರಡು ನೂರಾಂಶನ ಒಂದೂರ್ಲೆ ಗುಣಿಸ್ಬೇಕು. ಈಗ ಇವೆರಡು ಸೊನ್ನೆ ಕ್ಯಾನ್ಸಲ್ ಆಯ್ತು, ಇವೆರಡು ಸೊನ್ನೆ ಕ್ಯಾನ್ಸಲ್ ಆಯ್ತು, ಇದು ಇದು ಕ್ಯಾನ್ಸಲ್ ಆಯ್ತು, ಇಲ್ಲೇನಾಯ್ತು? ಎರಡು. ಹಾಗಾಗಿ ಉತ್ತರ ಏನು ಬಂತು? ಎರಡು ಶೇಕಡ. ಎಷ್ಟು ಬಂತು? ಎರಡು ಶೇಕಡ ಅಂತೇಳಿ ಬರ್ತಾ ಇದೆ. ಈ ರೀತಿಯಾಗಿ ಈ ಲೆಕ್ಕವನ್ನ ಮಾಡಿದ್ದೇವೆ. ಇದೇ ರೀತಿಯಲ್ಲಿ ಮುಂದಿನ ಲೆಕ್ಕವನ್ನ ನೋಡೋಣ. ಹನ್ನೆರಡು ಪಾಯಿಂಟ್ ಮೂರು ಐದು, ಹೌದಾ? ಎಷ್ಟಿದೆ? ಹನ್ನೆರಡು ಪಾಯಿಂಟ್ ಮೂರು ಐದು. ಇದನ್ನು ಕೂಡ ನಾವೇನ್ ಮಾಡ್ಕೋಬೇಕು? ಭಿನ್ನ ರಾಶಿ ರೂಪದಲ್ಲಿ ಬರ್ಕೋಬೇಕು. ಹಾಗಾದ್ರೆ ಮೊದಲನೇದಾಗಿ ಇಲ್ಲಿದ್ದಂತ ಅಷ್ಟು ಸಂಖ್ಯೆಗಳನ್ನ ಬರ್ಕೋಬೇಕು. ಒಂದು, ಎರಡು, ಮೂರು, ಐದು, ಹೌದಾ? ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ ಅಂದ್ರೆ ಕೆಳಗಡೆ ಎರಡು ಸೊನ್ನೆಗಳನ್ನ ಬರ್ಕೊಳ್ತಾ ಇದ್ದೀನಿ. ಇದನ್ನ ಈಗ ಏನ್ ಮಾಡ್ಬೇಕಾಗಿದೆ? ಶೇಕಡ ಮಾಡ್ಬೇಕಾಗಿದೆ. ಗುಣಾಕಾರ ಒಂದು ನೂರು. ಇಲ್ಲಿಯೂ ಕೂಡ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು. ಏನಾಯ್ತು? ಒಂದ್ ಸಾವಿರದ ಎರಡ್ನೂರ ಮೂವತ್ತೈದು. ಒಂದ್ ಸಾವಿರದ ಎರಡ್ನೂರ ಮೂವತ್ತೈದು. ಇಲ್ಲಿ ಏನ್ ಬರಿಬೇಕು ನಾನು? ಶೇಕಡಾ ಚಿಹ್ನೆಯನ್ನ ಬರಿಬೇಕು. ಶೇಕಡಾ ಚಿಹ್ನೆಯನ್ನು ಬರೆದಾಗ ಈ ಸಂಖ್ಯೆ ಏನಾಗ್ತಾ ಇದೆ? ಶೇಕಡಾ ಸಂಖ್ಯೆ ಆಗ್ತಾ ಇದೆ. ಈ ರೀತಿಯಾಗಿ ನಾವು ಲೆಕ್ಕಗಳನ್ನ ಬಿಡಿಸ್ಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನನ್ನೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.